ಯಾವುದೇ ಪವಾಡಗಳು ನಡೆಯುತ್ತೆ ಅಂತ ನಾವು ಯಾವತ್ತೂ ಎಲ್ಲೂ ಯಾರಿಗೂ ಹೇಳಿಲ್ಲ. ಇಲ್ಲಿ ಅಧಿಕೃತವಾಗಿ ನಮ್ಮ ವಂಶ ಪಾರಂಪರ್ಯ ನಾವು ಅರ್ಚಕರೇನಿದ್ದೀವಿ, ನಮ್ಮ ವಂಶ ಪಾರಂಪರ್ಯ ಅರ್ಚಕರು ಯಾರಿಗೂ ಎಲ್ಲವೇ ಇಲ್ಲಿ ಅಧಿಕ ಪವಾಡಗಳು ನಡೆಯುತ್ತೆ ಅಂತ ನಾವೆಲ್ಲೇನು ಹೇಳಿಲ್ಲ. ಇದು ಪವಾಡ ಸ್ಥಳ ಅಲ್ಲ, ಆದರೆ ಇದು ಶಕ್ತಿ ದೇವತೆ ನಂಬಿರ್ತಕ್ಕಂಥವರಿಗೆ ಒಳ್ಳೆಯದನ್ನು ಮಾಡಿದ್ದಾಳೆ, ಹಾಗೆ ನಮಗೂ ಒಳ್ಳೆಯದನ್ನು ಮಾಡಿದ್ದಾಳೆ. ನಮ್ಗೆ ಒಳ್ಳೇದು ಮಾಡಿದ್ರೆ ಬೇರೆ ಏನೂ ಇಲ್ಲ, ನಮಗೆ ನೆಮ್ಮದಿ ಕೊಟ್ಟಿದ್ದಾಳೆ, ಒಳ್ಳೆ ಆರೋಗ್ಯ ಕೊಟ್ಟಿದ್ದಾಳೆ. ಅದಕ್ಕಿಂತ ಬೇಕಾದ ಯಾವ ಒಂದು ಸಂಪತ್ತು ಬೇಕಾಗಿಲ್ಲ ಅಂತದ್ದು ಕೊಟ್ಟಿದ್ದಾಳೆ. ಮತ್ತು ಬೇರೆಯವ್ರಿಗೆ ಮಕ್ಕಳು ಇಲ್ಲ ಅಂದವ್ರಿಗೆ, ಮರಿ ಇಲ್ಲ ಅಂದವ್ರಿಗೆ ಏನೋ ಏನೋ ಒಂದು ಏನು ಕೇಳ್ಕೊಂಡಿರ್ತಾರೆ, ಅವ್ರು ಈಡೇ ಬೇಡಿಕೆ ಬೇಡಿಕೆ ಈಡೇರಿದೆ ಅಂತ ಹೇಳ್ಬಿಟ್ಟು ಭಕ್ತಾದಿಗಳು ಹೇಳ್ತಿರೋದನ್ನು ಕೇಳಿ ನಾವು ಸಂತೋಷ ಪಟ್ಟಿದ್ದೀವಿ. ಅದು ಅವರವ್ರನ್ನೇ ಕೇಳ್ಕೋಬೇಕು. ಅವರ ಸಂತೋಷ ಪಟ್ಟು ನಾವು ಸಂತೋಷ ಪಟ್ಟಿದ್ದೀವಿ, ಅವ್ರು ಅನುಭವಿಸಿದ್ದಾರೆ. ಹಾಗಾಗಿ ಪ್ರತಿಯೊಂದು ಬೇರೆ ಎಲ್ಲ ಇಲ್ಲಿ ಏನು ನಡೆಯುತ್ತೆ ಪ್ರತಿಯೊಂದು ಅವರ ನಂಬಿಕೆಗೆ ಅನುಸಾರವಾಗಿ ನಡೆಯುತ್ತೆ ಹೊರತು ಇಲ್ಲಿ ಯಾವುದೇ ಪವಾಡಗಳು ನಡೆಯುವುದಿಲ್ಲ. ಕೆಲವರೆಲ್ಲ ಹೇಳ್ಕೊಂಡು ಬಂದಿದ್ದಾರೆ, ಹೋದ ಹೋದ ವರ್ಷ ಅಕ್ಕಿ ಇಟ್ಕೊಂಡು ಬಂದಿದ್ವಿ, ಅನ್ನ ಹಾಕಿದ್ವಿ ಅಂತ ಹೇಳ್ಬಿಟ್ಟು. ಆ ರೀತಿ ನಾವು ಎಲ್ಲೂ ಹೇಳಿಲ್ಲ. ನಾನು ಈಗ ಹೇಳದ್ನಲ್ಲ ನಿಮಗೆ, ಮಡಿವಾಳರವ್ರು ಬಂದು ಅಲ್ಲಿ ಅನ್ನ ಮಾಡ್ಬಿಟ್ಟು ಅಲ್ಲಿಗೆ ಹಾಕ್ತಾ ಅದನ್ನು ಪ್ರಸಾದ ಹಂಚಾರೆ ಅಂತ ಅದನ್ನು ಕೆಲವು ತಪ್ಪು ಅಭಿಪ್ರಾಯ ತಿಳ್ಕೊಂಡು ಆ ಥರ ಹೇಳ್ಕೊಂಡಿರ್ತಾರೆ. ನಾವು ಬಾಗಿಲು ತೆಗೆದಿದ್ದ ದಿನ ಹಸಿ ಬೇಳೆನ ನೈವೇದ್ಯ ಮಾಡಿಬಿಟ್ಟು ಅದು ಮನಸ್ಸಿಗೆ ಹಿತವಾಗುತ್ತೆ ಮತ್ತು ದೇಹಕ್ಕೂ ಹಿತವಾಗುತ್ತೆ ಅಂತ ಹೇಳ್ಬಿಟ್ಟು ದೇವರಿಗೆ ನೈವೇದ್ಯ ಮಾಡಿರ್ತೀವಿ. ಅದನ್ನು ನಾಲ್ಕು ಕಾಳು ನಾವು ತಿಂದು ಬೇರೆಯವ್ರಿಗೂ ಕೊಡ್ತೀವಿ ಅಷ್ಟೇ ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ, ಯಾವ ಪವಾಡಗಳು ಇಲ್ಲ. ದಯವಿಟ್ಟು ಯಾವುದೇ ಒಂದು ಸಾಮಾಜಿಕ ಶಾಂತಿ ಕೆಡತಕ್ಕಂಥ ಪವಾಡಗಳು ಅದು ಇದು ಅಂತ ಯಾರು ಏನು ಹೇಳಿದ್ರೆ ಅದಕ್ಕೆ ಯಾರು ಏನು ಇದು ಮಾಡ್ಕೊಳ್ಳೋದಿಲ್ಲ. ಶ್ರದ್ಧಾಭಕ್ತಿಯಿಂದ ದೇವ್ರನ್ನ ಬಂದು ನೋಡ್ಕೊಂಡು ಹೋಗಿ.